ಈಶ್ವರ್ ಖಂಡ್ರೆ ಮತ್ತು ಅವರ ಮಗನ ಏನಾದರೂ ಈ ದೇವಸ್ಥಾನಕ್ಕೆ ಕೊಡುಗೆ ಇದೆ ಅಂದ್ರೆ, ಒಂದು ವರ್ಷದ ಹಿಂದೆ ಕಾಮಗಾರಿಯನ್ನ ಪ್ರಾರಂಭ ಆಗಬೇಕಾಗಿತ್ತು. ಸುಮಾರು 6-9 ತಿಂಗಳಿನಿಂದ ಟೆಂಡರ್ ಆಗಿ ಗುತ್ತಿಗೆದಾರರನ್ನ ನೇಮಿಸಲಾಗಿದೆ. ಆ ಯಾನು ದುರುದ್ದೇಶದಿಂದ ಇಲ್ಲಿಯವರೆಗೆ ಕಾಮಗಾರಿಯನ್ನ ಪ್ರಾರಂಭ ಮಾಡಲಿಕ್ಕೆ ಆ ಗುತ್ತಿಗೆದಾರರನ್ನು ಬಿಟ್ಟೇ ಇಲ್ಲ. ಅದಕ್ಕೆ ಮತ್ತು ನಾನು ಕಳೆದ 2 ತಿಂಗಳ ಹಿಂದೆ ಕೇಂದ್ರದ ಟೂರಿಸಂ ಸಚಿವರಾದಂಥ ಗಜೇಂದ್ರ ಶೇಖಾವತ್ ಅವರಿಗೆ ಹೋಗಿ ನಾನು ವಿನಂತಿ ಮಾಡಿಕೊಂಡಿದ್ದಾಗ, ಆವಾಗ ಕರ್ನಾಟಕ ಸರ್ಕಾರಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ತಕ್ಷಣವಾಗಿ ಕಾಮಗಾರಿ ಮಾಡ್ಬೇಕಂದಾಗ ಆವಾಗ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ತಂದೆ ಮಗ ತಮ್ಮ ಪ್ರಸಾದ ಯೋಜನೆಯಲ್ಲಿ ಪ್ರಸಾದ ಸಿಕ್ಕಿಲ್ಲ ಅಂದ್ಕೊಂಡು ಕಾಮಗಾರಿಯನ್ನು ಸುಮಾರು 6 ತಿಂಗಳಿಂದ ಇದಕ್ಕೆ ತಡೆ ಹಿಡಿದಾರೆ. ಇವತ್ತು ಅನಿವಾರ್ಯವಾಗಿ ಕೆಲಸ ಪ್ರಾರಂಭ ಆದ್ಮೇಲೆ ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರಿ ಶಂಕುಸ್ಥಾಪನೆ ಅನ್ನುವಂಥದ್ದನ್ನ ಇವತ್ತ ಇನ್ವಿಟೇಷನ್ ಕಾರ್ಡ್ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು ಈ ಇನ್ವಿಟೇಷನ್ಗೆ ಕೇಂದ್ರದ ಸಚಿವರಾದಂಥ ಗಜೇಂದ್ರ ಸಿಂಗ್ ಶೇಖಾವತ್ ಅವರ ಹೆಸರು ಹಾಕಿರುವುದು ಅಕ್ಷಮ್ಯ ಅಪರಾಧ. ಅವರ ಒಪ್ಪಿಗೆ DC ಅವರೇ, ತಾವುಗಳು ಅವರ ಒಪ್ಪಿಗೆ ಪಡ್ಕೊಂಡಿಲ್ಲ. ನಿಮ್ಮ ಮೇಲೆ ಕೂಡ ಕಾನೂನಿನ ಕ್ರಮವನ್ನು ಜರುಗಿಸಬೇಕಾಗ್ತದೆ ಗೊತ್ತು. ಹೀಗಾಗಿ ಈಶ್ವರ್ ಖಂಡ್ರೆ ಮತ್ತು ಮಗಂದ ಯಾವುದೇ ರೀತಿಯ ಅಭಿವೃದ್ಧಿಯಲ್ಲಿ ಅವರ ಕೊಡುಗೆ ಇಲ್ಲ, ಸಂಪೂರ್ಣವಾದಂಥ ಸುಳ್ಳಿದೆ. ಇವತ್ತು ಅಧಿಕಾರ ಇದೆ ಅಂದ ತಕ್ಷಣ ಕಾಂಟ್ರಾಕ್ಟರ್ ಹತ್ರ ದುಡ್ಡು ಪಡ್ಕೊಂಡು ಊರು ತುಂಬ ಎಲ್ಲ ಕಟೌಟ್ ಹಾಕೊಂಡು ನಾನೇ ಮಾಡಿದ್ದೀನಂದ್ರೆ ಇದು ಜನ ಒಪ್ಪುವುದಿಲ್ಲ. ಮತ್ತು ಭಾರತೀಯ ಜನತಾ ಪಕ್ಷ ಕೂಡ ಯಾವುದೇ ಕಾರಣಕ್ಕೆ ಇದನ್ನು ಸಹಿಸುವುದಿಲ್ಲ. ಜಿಲ್ಲೆಯಲ್ಲಿ ಅರಾಜಕತೆಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಇಲ್ಲ ಸಾಗರ್ ಖಂಡ್ರೆ ಅವ್ರ ಕೊಡುಗೆ ಅಂತ ಏನಾದರೂ ನಿಮ್ಮ ಹತ್ರ ಇಂಥ ಡಾಕ್ಯುಮೆಂಟ್ ಇದ್ರೆ ತಂದು ಕೊಡಿ. ನೀವು ನಿಮ್ಮ ಮಗ. ಮತ್ತ 7ನೇ ತಾರೀಕಿಗೆ ನಿಮ್ಮ ಮಗನ ಶತ ಅದರಲ್ಲಿ ಪ್ರಯತ್ನ ಇತ್ತಂದ್ರೆ ಆ ಪಾಪನಾಶ ದೇವಸ್ಥಾನ ಲಿಂಗದ ಮೇಲೆ ಕೈ ಇಟ್ಟು ಆಣೆ ಪ್ರಮಾಣ ಮಾಡೋಣ, ನಾನು ಮಾಡ್ತೀನಿ, ನೀವು ಮಾಡ್ಲಿಕ್ಕೆ ಬರ್ರಿ ಅಲ್ಲಿಗೆ. ಯಾವ ರೀತಿ ಸುಳ್ಳಿನ ರಾಜಕಾರಣ ಮಾಡತ್ತೀರಿ ನೀವು, ಹ್ಯಾಂಗ್ ಗೆದ್ದಿರಿ ಅನ್ನೋಂಥದ್ದನ್ನ ಇಡೀ ಜಿಲ್ಲೆ ಜನತೆ ಗೊತ್ತಿದೆ. ಕೇವಲ ಎಲೆಕ್ಷನ್ ಮ್ಯಾನೇಜ್ಮೆಂಟ್ ಮಾಡಿ ಗೆದ್ದಿರ ಹೊರತಾಗಿ ಜನ ನಿಮ್ಮನ್ನ ಮನ್ಸಿಗೆ ಮನ್ಸಾರ ಏನು ಓಟ್ ಹಾಕ್ಲಿಲ್ಲ.